ಗೌರಿಬಿದನೂರು ತಾಲೂಕಿನಾದ್ಯಂತ ನಾಯಿ ಕೊಡೆಗಳಂತೆ ಹುಟ್ಕೊಂಡಿರುವ ಫಿನಾನ್ಸ್ ಕಂಪನಿಗಳು ನಿಯಮ ಬಾಹಿರವಾಗಿ ಹೆಚ್ಚು ಬಡ್ಡಿಗೆ ಸಾಲ ವಿತರಿಸಿ ಜನಸಾಮಾನ್ಯರನ್ನ ಸುಲಿಗೆ ಮಾಡ್ತಿವೆ ಅಂತ ಸಿಐಟಿಯು, ಸಿಪಿಐಎಂ ಮತ್ತು ಜನವಾದಿ ಮಹಿಳಾ ಸಂಘಟನೆಯ ನೇತೃತ್ವದಲ್ಲಿ ನಗರದ ಹೊರವಲಯದಲ್ಲಿರುವ ಮಿನಿ ವಿಧಾನಸೌಧದ ಮುಂದೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ನಿರತರು ಮೈಕ್ರೋ ಫಿನಾನ್ಸ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಪ್ರತಿಭಟನಾ ನೇತೃತ್ವ ವಹಿಸಿದ್ದ ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ದಗಂಗಪ್ಪ ಮಾತನಾಡಿ, ಫಿನಾನ್ಸ್ ಕಂಪನಿಗಳು ಸಾರ್ವಜನಿಕರಿಗೆ ಸಾಲ ಪಡೆಯುವಂತೆ ಪ್ರೇರೇಪಿಸ್ತಾ ಇದ್ದು, ಹೆಚ್ಚಿನ ಬಡ್ಡಿಗೆ ಸಾಲ ನೀಡಿ ಸಂಕಷ್ಟಕ್ಕೆ ಸಿಲುಕಿಸ್ತಿವೆ ಅಂತ ಅಂದ್ರು. ಆರ್ಥಿಕ ಸಮಸ್ಯೆಗೆ ಸಿಲುಕಿ ಸಾಲ ಮರುಪಾವತಿ ವಿಳಂಬ ಮಾಡಿದ್ರೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕಿರುಕುಳ ನೀಡ್ತಿವೆ. ಸಾಲ ವಸೂಲಾತಿ ಏಜೆಂಟರ ಕಿರುಕುಳದಿಂದ ರಾಜ್ಯಾದ್ಯಂತ ಹಲವು ಕುಟುಂಬಗಳು ಆತ್ಮಹತ್ಯೆ ಮಾಡಿಕೊಂಡಿವೆ. ನಿನ್ನೆ ಕೂಡ ನಮ್ಮ ತಾಲೂಕಿನ ನಾಗಸಂದ್ರ ಗ್ರಾಮದಲ್ಲಿ ರೈತ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನೂರಾರು ಕುಟುಂಬಗಳು ಊರು ಬಿಟ್ಟಿವೆ. ಹಲವು ಕುಟುಂಬಗಳು ಕಿರುಕುಳ ಅನುಭವಿಸ್ತಿವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಧರ್ಮಸ್ಥಳ ಸಂಘಗಳು ಧರ್ಮದ ಹೆಸರು ಹೇಳಿಕೊಂಡು ಅಧರ್ಮದ ಕೆಲಸಗಳನ್ನು ಮಾಡ್ತಿದ್ದಾರೆ. ಧರ್ಮಸ್ಥಳ ಸಂಘದವರು 40% ಬಡ್ಡಿ ವಸೂಲಿ ಮಾಡ್ತಿದ್ದಾರೆ ಎಂದ ಅವರು,
ಧರ್ಮಸ್ಥಳ ಸಂಘನೂ ಸೇರ್ಕೊಂಡಂಗೆ ಅದು ಮೈಕ್ರೋ ಫೈನಾನ್ಸ್. ಏನಮ್ಮ ವ್ಯತ್ಯಾಸ ಅಂತ ಹೇಳಿದ್ರೆ, ಧರ್ಮಸ್ಥಳದ ಉಂಡಿಗೆ ಹಾಕಿದ ದುಡ್ಡು ನಾವೇ, ಹೌದಾ ತನಮ್ಮ? ಉಂಡಿಗೆ ಹಾಕ್ತೀವಿ, ಆ ದುಡ್ಡು ದೊಡ್ಡದಾಗಿ ಬಂತು, ಅದನ್ನ ನಮಗೆ ಸಾಲ ಕೊಟ್ಟರು, ನಮ್ಮಿಂದಲೇ ಬಡ್ಡಿ ವಸೂಲು ಮಾಡಿದ್ರು. ಇವತ್ತು ಆ ಸಾಲ ಭಾರಿ ಬೃಹತ್ತಾಗಿ ಬೆಳೆದು ಇಡೀ ಕರ್ನಾಟಕ ರಾಜ್ಯವನ್ನ ನಿಯಂತ್ರಣ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವೊಂದು ಪ್ರಶ್ನೆ ಮಾಡಬೇಕಾಗಿದೆ. ಹೆಸರು ಧರ್ಮಸ್ಥಳದ ಮಂಜುನಾಥ, ಧರ್ಮ ಇರಬೇಕಾಗಿರ್ತಕ್ಕಂಥದ್ದು, ಆದ್ರೆ ವಸೂಲಿ ದಂಧೆ ಶುರುವಾಗಿದೆ. ಇಂಥ ಧರ್ಮ ನಮಗೆ ಬೇಕಾಗಿಲ್ಲ. ಆದ್ರಿಂದ ನಮ್ಮ ದುಡ್ಡೇ ಆಗಿರ್ತಕ್ಕಂಥದ್ರ ಮೇಲೆ ಮತ್ತೆ ನಮ್ಮನ್ನೇ ದಬ್ಬಾಳಿಕೆ ಮಾಡ್ತಕ್ಕಂಥ ಧರ್ಮಸ್ಥಳದ ಏನು ಆಡಳಿತ ಮಂಡಳಿ ಇದೆ, ಕೂಡಲೇ ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಜನರಿಗೆ ಕಿರುಕುಳ ಕೊಡೋದು ಬಿಟ್ಟು ಧರ್ಮವನ್ನ ಕಾಪಾಡ್ರಿ ಅಂತಂದು ನಾವು ಹೇಳ್ಬೇಕಾಗುತ್ತೆ. ಅದು ಬಿಟ್ಟು ನೀವು ಹೆಸರು ಹೇಳ್ಕೊಳ್ತಕ್ಕಂಥ ಧರ್ಮಸ್ಥಳ ಮಾಡ್ತಕ್ಕಂಥದ್ದು ಅಧರ್ಮ ಇದ್ರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮಹಿಳೆಯರು ಏನಾದ್ರೂ ಎಚ್ಚೆತ್ಕೊಂಡ್ರೆ ನೀವೆಲ್ಲೋಡಬೇಕಾಗುತ್ತೋ ಗೊತ್ತಾಗಲ್ಲ. ಆದ್ರಿಂದ ಇವತ್ತು ಈ ಸಂಘದ ಮುಖಾಂತರವಾಗಿ ಅವರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಗೌರಿಬಿದನೂರು ತಾಲೂಕಿನಲ್ಲಿ ಇದುವರೆಗೂ ದೊಡ್ಡ ದಂಧೆಯನ್ನ ಮಾಡಿರ್ತಕ್ಕಂಥ ಧರ್ಮಸ್ಥಳ ಸಂಘ ಕೂಡಲೇ ನಿಮ್ಮ ಕಿರುಕುಳಗಳನ್ನ ನಿಲ್ಲಿಸಬೇಕು. ಏನು 40% ಬಡ್ಡಿ ವಸೂಲು ಮಾಡ್ತಾ ಇದ್ದೀರಾ, ಕೂಡಲೇ ನಿಲ್ಲಿಸಬೇಕು. ಇಲ್ದ ಇದ್ರೆ ಮುಂದಿನ ದಿನಗಳು ಪರಿಣಾಮ ನೆಟ್ಟಿಗೆ ಇರೋದಿಲ್ಲ ಅಂತ ಹೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಮೈಕ್ರೋ ಫೈನಾನ್ಸ್ ಸುಮಾರು ನಮ್ಮ ಗೌರಿಬಿದನೂರಿನ ಈ IB ಇದೆಯಲ್ಲ, ಅಲ್ಲಿಂದ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಇದೆಯಲ್ಲ, ಹಿಂದೂಪುರ ರೋಡು, ಆ ಮಧ್ಯೆ ಒಂದು 20, 25 ಇದೆ. ಅವು ಲೈಸೆನ್ಸ್ ಯಾವ್ದಿದೆಯೋ ಲೈಸೆನ್ಸ್ ಯಾವ್ದಿಲ್ವೋ ಗೊತ್ತಿಲ್ಲ. ನಾವು ಸರ್ಕಾರಕ್ಕೆ ಮತ್ತೆ ಆಡಳಿತ ಮಂಡಳಿಗೆ ಮತ್ತೆ ಪೊಲೀಸ್ ಇಲಾಖೆ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ, ಈ ಅನಧಿಕೃತವಾಗಿರ್ತಕ್ಕಂಥ ಫೈನಾನ್ಸ್ ಸಂಸ್ಥೆಗಳ ಮೇಲೆ ಕೂಡಲೇ ಕ್ರಮ ಜರುಗಿಸಬೇಕು, ಜನರ ಮಾನ ಪ್ರಾಣವನ್ನ ಕಾಪಾಡಬೇಕು ಅಂತಂದೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ಮೊದಲನೇ ಸಾವು ನಿನ್ನೆ ಆಗ್ಬಿಟ್ಟಿದೆ, ಗೊತ್ತಿದೆಯಲ್ಲ? ನಾಗಸಂದ್ರದಲ್ಲಿ 10,000 ರೂಪಾಯಿ ನಿನ್ನೆ ಕಂತು ಕಟ್ಟಬೇಕಾಗಿತ್ತು. ಹೆಂಗ ಬೇಕಾದನ್ನು ಮಾನ
ಜನರಿಗೆ ಕಿರುಕುಳ ನೀಡುತ್ತಿರುವ ಫಿನಾನ್ಸ್ ಕಂಪನಿಗಳ ವಿರುದ್ಧ ಸರ್ಕಾರ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಬೇಕು. ಕಂಪನಿಗಳಿಂದ ಸಾಲ ಪಡೆದವರ ಹಾಗೂ ಕಿರುಕುಳ ಅನುಭವಿಸುತ್ತಿರೋರಿಗೆ ಜಿಲ್ಲಾಡಳಿತ ಧೈರ್ಯ ತುಂಬಬೇಕು. ಊರು ಬಿಡದಂತೆ, ಆತ್ಮಹತ್ಯೆ ಮಾಡಿಕೊಳ್ಳದಂತೆ ಸಾಂತ್ವನ ಹೇಳಬೇಕು. ಮೈಕ್ರೋ ಫಿನಾನ್ಸ್ಗಳ ಸಾಲ ರದ್ದುಪಡಿಸಿ ಬ್ಯಾಂಕ್ ಮೂಲಕ ಸಾಲ ವಿತರಿಸಬೇಕು ಅಂತ ಒತ್ತಾಯಿಸಿದರು. ಇನ್ನು ಸಿಐಟಿಯು, ಸಿಪಿಐಎಂ ಹಾಗೂ ಜನವಾದಿ ಮಹಿಳಾ ಸಂಘಟನೆ ವತಿಯಿಂದ ತಹಶೀಲ್ದಾರ್ ಮಹೇಶ್ ಎಸ್ಪತ್ರಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ತಹಶೀಲ್ದಾರ್ ಮಹೇಶ್ ಎಸ್ಪತ್ರಿ ಅವರು ಮಾತನಾಡಿ, ಮೈಕ್ರೋ ಫಿನಾನ್ಸ್ಗಳ ಮೂಲಕ ತೊಂದರೆಯಾದರೆ ಸಹಾಯವಾಣಿಗೆ ಕರೆ ಮಾಡಿ ಅಂತ ಹೇಳಿ 9844329790 ಅಥವಾ 9379862426 ಅಥವಾ 8296517144 ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ದೂರು ಸಲ್ಲಿಸಬಹುದು ಅಂತ ಹೇಳಿದ್ದಾರೆ.
ಏನಿದಾವೆ ತುಂಬಾ ಈಗ ಬೇಕಾಗಿರುವಂಥವು. ಇತ್ತೀಚೆಗೆ ನಿನ್ನೆ ಒಂದು ವರದಿ ಆಯಿತು, ನಮ್ಮ ನಾಗಸಂದ್ರದ ಎಚ್ ನಾಗಸಂದ್ರದ ನರಸಿಂಹಮೂರ್ತಿ ಅನ್ನೋ ವ್ಯಕ್ತಿ ಇವ್ರ ಕಿರುಕುಳಕ್ಕೆ ಒಳಗಾಗಿ ನೇಣು ಹಾಕೊಂಡಿರುವಂತ ಒಂದು ಘಟನೆ ವಿಷಾದನೀಯ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತಾ, ಈಗಾಗಲೇ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ಸಭೆಯನ್ನು ನಡೆಸಿ ಎಲ್ಲ ಮೈಕ್ರೋ ಫೈನಾನ್ಸ್ ಏನಿದಾರಲ್ಲ ಅವ್ರ ಪ್ರತಿನಿಧಿಗಳನ್ನ ಕರೆದು ಎಲ್ಲ ಮಾತಾಡಿದ್ದಾರೆ. ಅದ್ರಿಗೆ ತಾವೇನು ಹೇಳಿದಂತೆ ನಾವು ಕೂಡ ಈಗ ಆಲ್ರೆಡಿ ನೋಟಿಸ್ ಅನ್ನ ಜಾರಿ ಮಾಡಿ ತಾಲೂಕು ಮಟ್ಟದಲ್ಲಿ ನಿಮ್ಮನ್ನೆಲ್ಲ ಒಳಗೊಂಡಂತೆ ಅವ್ರ ಪ್ರತಿನಿಧಿಗಳನ್ನ ಕರೆಸಿ ಒಂದು ಸಭೆ ನಡೆಸಿ ಅವ್ರಿಗೆ ನಾವು ತಿಳುವಳಿಕೆ ವಾರ್ನ್ ಮಾಡ್ತೀವಿ. ಅದೇ ರೀತಿ ಈಗಾಗಲೇ ತಾವೆಲ್ಲ ಗೊತ್ತಿದ್ದಂಗೆ ಸುಗ್ರೀವಾಜ್ಞೆಗಳದ್ದು ಏನ್ ಬೇಕು ಅದು ವ್ಯವಸ್ಥೆನೂ ಕೂಡ ಆಗ್ತಾ ಇದೆ ಸರ್ಕಾರದ ಮಟ್ಟದಲ್ಲಿ. ಆಮೇಲೆ ಅಲ್ಲಿವರೆಗೂ ಏನು ನಾವು ಮಾಡಬೇಕಾದಂತ ಒಂದು ಅವ್ರಿಗೆ ತಿಳುವಳಿಕೆ ಹೇಳೋದು, ಅವ್ರಿಗೆ ಎಚ್ಚರಿಕೆ ಕೊಡುವಂತ ಕೆಲಸನೂ ಕೂಡ ನಾವು ಮಾಡ್ತೀವಿ. ತಮ್ಮ ಮುಖಂಡರು ಹೇಳಿದಾಗೆ ನೋಡಿ, ಜೀವನ ಅನ್ನೋದು ದೊಡ್ಡದು ಇದ್ದಾರೆ. ನಾವೆಲ್ಲ ರೈತರು, ನೀವ್ಯಾಕೆ ಹೆದರ್ಬೇಕು? ನಿಮ್ ಜೊತೆ ತಾಲೂಕು ಆಡಳಿತ ಇರುತ್ತೆ, ಸಂಘಟನೆಗಳಿರ್ತವೆ, ಸಮುದಾಯಗಳಿರ್ತವೆ, ನಾವೆಲ್ಲರೂ ಕೂಡ ನಿಮ್ ಜೊತೆಯಾಗಿರ್ತೀವಿ. ಆ ತರ ತಮ್ಗೆ ಏನಾದ್ರೂ ಸಮಸ್ಯೆ ಆದ್ರೂ ಕೂಡ ದಯವಿಟ್ಟು ಎಲ್ಲರೂ ಕೂಡ ಒಂದು ನಿಮ್ಗೆ ಒಂದು ಎರಡು ನಂಬರ್ಗಳನ್ನ ಕೊಡ್ತೀವಿ, ಆ ನಂಬರ್ಗೆ ದಯವಿಟ್ಟು ಕರೆ ಮಾಡಿ. ಅವ್ರಿಗೆ ಮಾಡ್ಬೇಕಂತ ಏನಿಲ್ಲ, ನಿಮ್ಗೆ ಏನಾದ್ರೂ ತೊಂದರೆ ಆದ್ರೆ ನನ್ನ ನಂಬರ್ ತಗೊಳ್ಳಿ, ದಯವಿಟ್ಟು ಕರೆ ಮಾಡಿ.
ಇದೇ ಸಂದರ್ಭದಲ್ಲಿ ಕಾರ್ಮಿಕ ಮುಖಂಡರಾದ ಅನ್ನುಡಿ ನಾಗರಾಜ್, ಸಿಐಟಿಯು ಮುಖಂಡರಾದ ವೆಂಕಟಲಕ್ಷ್ಮಮ್ಮ, ರಾಜಮ್ಮ, ಜಯಮಂಗಲ ರಾಧಮ್ಮ, ನರಸಮ್ಮ, ಮೂಶೇಕ್, ಫಾರಿದಾ, ವೆಂಕಟಸ್ವಾಮಿ, ರತ್ನಮ್ಮ ಮುಂತಾದವರು ಉಪಸ್ಥಿತರಿದ್ದರು.